ಎಲ್ಲ ಹಾಕೊಂತ ಹಾಕೋ. ಏ, ನನ್ನ ನಸೀಬ್ ಕಸಮ ಅದೇ,
ಅಂದ್ರೆ ನೀವು ಮರ್ತ್ರಿ ಏನ್ರ?
ನನ್ನ ನಸೀಬ್ ಕಸಮ ಅದೇ. ನನಗೂ ಗೊತ್ತೈತೆ ಬಸವ, ಹೇಳ. ನಾ ಏನು ಅಷ್ಟು ನೀ ನಾನು ಹಗರ್ ಹಗರ್ ತಗೋಬೇಡ ನೀ. ಹೇಳ, ನಾನು ಹಗರ್ ತಗೋಬೇಡ ನೀ, ಹೇಳ್ತೇನಾಗ.
ನಾನು ಎನ್ ಎಸ್ ಅಲ್ರಿ, ನಾನು ಭಾಸ್ಕರನ
ನಿನ್ನ ಮನ್ಯಾಗ ಏನೇನದ ಎಲ್ಲ ಐತೆ, ನನಗೆ ಗೊತ್ತೈತೆ, ಹೇಳ.
ಅಲ್ಲಲ್ಲ. ಏನು ಏನು ತೆಗಿರಲ್ಲ ನೀವು? ನೀವು ತೆಗಿರ, ಪ್ರೂಫ್ ತೆಗಿರ ಅವನ, ಪ್ರೂಫ್ ತೆಗಿರಿ ನೀವು ಅವನ,
ಹಾ, ತೆಗದನ ಎಲ್ಲ ಎಲ್ಲ ತೆಗದನ. ಹಾ, ನೀ ಅದು ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಅದೇನೋ ಒಂದ್ಸಲ ಏನೋ ಮರ ಎಟ್ ಕಟ್ತಿ.
ಪ್ರೂಫ್ ತೆಗಿರ ಅವನ, ಪ್ರೂಫ್ ತೆಗಿರ ಅವನ.
ಗಪ್ರಿ, ಸ್ವಲ್ಪ ತ್ರಾಸ್ ಕೊಡ್ಬೇಡ್ರಿ.
ಅಲ್ರಿ ಅವ್ರು ಹಂಗಲ್ರಿ, ನಾ ಏನು ಮಾತಾಡತನ್ರಿ ಅವ್ರ ಹತ್ರ?
ಇರ್ಲಿ ಇರ್ಲಿ ಬಿಡ್ರಿ. ಇನ್ನ ಒಂದ್ ಸ್ವಲ್ಪ
ಅವ್ರ ಹತ್ರ ನಾ ಮಾತಾಡಿದ ತಪ್ಪು ಏನೈತೆ ಹೇಳ್ರಿ? ಅವರ ಮಾತಾಡ್ತಾರಲ್ಲ.
ಈಗ ಒಂದ್ ಸ್ವಲ್ಪ ಇದನ್ನ ಈಗ ಬಂದ್ ಮಾಡ್ರಿ, ಒಂದ್ ಸ್ವಲ್ಪ ಇದನ್ನ ಮಾಡ್ರಿ ತಡ್ರಿ ಇವ್ರ.
ನಾನು ಭಾಸ್ಕರನ ಹೇಳದ್ಲೆ ಸುಮ್ಮಿದ್ದೀನ್ರಿ ನಾ. ಮತ್ತು ನೀವು ಕೇಳಕ್ ಬಂದ್ರಿ ಮತ್ತೆ ಇದನ್ನ ಹೇಳ್ತಾರೆ ನೀವು ಹಂಗ.
ಆಯ್ತು, ಭಾಸ್ಕರಣ್ಣ ಹೇಳ್ಯಾರಲ್ಲ ನಿಮಗ. ಆಯ್ತು, ಭಾಸ್ಕರಣ್ಣಾಗ ಹೇಳ್ತೀನಿ ನಾನು, ಅವ್ರಿಗೆ ಹೇಳ್ತಾನೆ. ಕಾಯಿ ಮೊಬೈಲ್ಗೆ ಎಲ್ಲ ಹಿಡ್ಕೊಂಡ್ ಬರ್ತಾನೆ ಇಲ್ಲಿ, ಎಲ್ಲರೂ ಅಧಿಕಾರಿಗಳು ಬ್ಲ್ಯಾಕ್ ಮೇಲ್ ಮಾಡ್ತಾನು ಹೇಳ್ತಾನೆ ನಾನು.
ಅದ್ರ ಅದನ್ನ ಪ್ರೂವ್ ಮಾಡಕ್ಕಿಲ್ಲ. ಭಾಸ್ಕರನ ಮುಂದೆ ಕರ್ಸಕ್ರ ಯಾರು ಯಾರು ಅಲ್ಲಲ್ಲ, ಈಗ ಒಂದು ಮಾಡೋಲ್ಲ ಮತ್ತೆ ಮತ್ತೆ ರ್ಯಾಶ್ ಆಗಿ ಮಾತಾಡ್ರಿ, ಮತ್ತೆ ಮಾತಾಡೋ ಮಾಡೋಣಲ್ಲ.
ಮಾಡ್ತೀನಿ ತಗೋ, ನಾ ಮಾಡ್ತೀನಿ ತಗೋ. ಈಗ ಮಾಡಿಲ್ಲ, ಈಗ ಈಗ ಮಾಡಕತ್ತಿಲ್ಲ. ಇದಲ್ಲ, ಇದ ಬ್ಲ್ಯಾಕ್ ಮೇಲ್ ಕಿತ್ತ ಆಪ್ ಇದ. ಹಾ ಹಾ, ಬ್ಲ್ಯಾಕ್ ಮೇಲ್ ಕಿತ್ತ ಆಪ್.
ನನ್ನ ನನ್ನ ಮೊಬೈಲು ಅಲ್ಲ, ನನ್ನ ಮೊಬೈಲು ಸರ್ಕಾರಿ ಕಚೇರಿ ನಾ ಮಾಡೋಣಲ್ಲ.
ಏನ್ ರ್ಯಾಶ್ ಮಾತಾಡಿ ನನಗೆ? ನಾನು ಮಾತಾಡಿ ಮಾಡಿ ಮಾಡಿ ಏನು ಮಾಡ್ತೀನಿ ಮಾಡೋ.
ನಾನು ನಿಮ್ಮ ಮೊಬೈಲ್ದಾಗ ಮಾಡತ್ತನ್ರೆ? ಫೇಕ್ ಪತ್ರಕರ್ತರ ಅಂತ ಹೇಳಿದ್ರೆ
ನೀವೇನು ಮಂದಿ ಮಂದಿ ಹಿಡ್ಕೊಂಡ್ ಬರ್ತಾನೆ ಇಲ್ಲಿ.
ಈಗೆಲ್ಲ ಎಷ್ಟೆಷ್ಟು ಮಂದಿ ಸಹಿ ಮಾಡಿ ಕೊಟ್ರೆ ಎಲ್ಲ ಬರ್ತೈತೆ. ಅದು ಗಪ್ರ, ಅದನ್ನು ತೆಗಿದ್ರಿ, ಅದು ತೆಗಿದ್ರಿ.
ಎಲ್ಲ ಎಲ್ಲ ತಗೋ, ಇಲ್ಲಿ ಗೊತ್ತೈತೆ ನನಗೆ.
ಯಾರ್ಯಾರು ಸೈನ್ ಮಾಡಿ ಎಟ್ ಹೋದ್ರೆ ಎಲ್ಲ ಗೊತ್ತಾಗದ್ರಿ.
ಹಾ ಹಾ, ಎಲ್ಲ ಗೊತ್ತದ ನಂಗೆ.
ನಿಮ್ಗೆ ಅಟ್ಟ ಕಾಯ್ದೆ ಐತಿ, ನಮಗೇನು ಕಾಯ್ದೆ ಇಲ್ಲ ಅಂದ್ರೆ ಕೇಳಕ.
ಹಾ
ನೀವೇನು ಮಾಡಿದ್ದು ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕಂದ್ರೆ
ಹೌದಾ, ನೀ ದೊಡ್ಡ ಏನು ಸಮಾಜ ಸುಧಾರಕ ಮಾಡ್ಕೊತ ಬಂದಿಲ್ಲ,
ಸಮಾಜ ಸುಧಾರಕ್ಕಲ್ರಿ ಈ ದೇಶದ ಪ್ರಜರನ.
ಗೊತ್ತೈತೆ ನನಗೆ. ಏಟ್ ಪ್ರಜೆ ಮಾತಿ ಏಟ್ ವಾರಕ್ಕೆ ವಾರಕ್ಕೆ ಹತ್ತಿ ಪೆನ್ಷನ್ ತೊಗೊಂಬರ್ತಿ.
ಹಾಂ ರೀ, ಯಾ ಯಾವಾಗ ತಂದ್ರೆ ಏನೈತ್ರಿ ಪ್ರೂಫ್ ನಿಮ್ಮ ಹತ್ರ ತಂದದ್ದು?
ಹಾ, ಮಂದಿ ಹಿಡ್ಕೊಂಡ. ಹಾ, ಎಲ್ಲ ಅದಾವ ನೀನು ಪ್ರೂಫ್ ಅದಾವಲ್ಲ ಎಲ್ಲ, ಎಲ್ಲದ್ರ ಮೇಲೆ ಹೆಸರು ಬರ್ತೇನೆ ನಾನು.
ಎಲ್ಲಿ ಎಲ್ಲಿ ತಂದದ್ದು ಏನದವ್ರೆ ಅದ ಮತ್ತೆ ಉಳ್ಕಿದ್ದು ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಉಳ್ಕಿದ್ದು ಎಲ್ಲ ಇರ್ಬೇಕ್ರಲ್ಲ.
ಹಾ, ಎಲ್ಲ ವರದಿ ಮೇಲೆ ಹೆಸರು ಅದಾವ ನೀನು. ಹಾ, ಏನಾಯ್ತು?
ಇಲ್ಲ,
ಹಾ,
ಉಳ್ಕಿದ್ದು ಪೆನ್ಷನ್ ಮೇಲೆ ಹೆಸರು ಇರ್ಬೇಕಲ್ಲ ಬೇರೆದವ್ರು. ನಾನು ಅಷ್ಟೇ ಹೆಂಗಿರ್ತಾವ.
ಒಳ್ಳೇದಲ್ಲಪ್ಪ ಅಂತ ಹೇಳಕತ್ತು ಮತ್ತು ಅದು ಮುದ್ದ ಅದನ್ನ ಮಾಡ್ದನ ಅದನ್ನ ಅಂತಂದ್ರ ಸಗಣತಿನ ಕೆಲಸನ ಒಳ್ಳೊಳ್ಳೆ.
ಮಾತಾಡ್ರಿ ಮಾತಾಡ್ರಿ.
ಹಾ,
ಯಾಕಂದ್ರೆ ನಿಮಗೆ
ಒಳ್ಳೊಳ್ಳೆ ಬ್ಲ್ಯಾಕ್ ಮೇಲ್ ಮಾಡೋದು, ತೊಗೊಂಡು ಹೋಗೋದು, ಬ್ಲ್ಯಾಕ್ ಮೇಲ್ ಮಾಡೋದು, ತೊಗೊಂಡು ಹೋಗೋದು.
ಅದೇ ಮಾತಾಡ್ರಿ, ಎಲ್ಲರ ಕಡೆ ಆಗತ್ತೆ ಮಾತಾಡ್ರಿ ನೀವು.
ಏ ಎಲ್ಲ ಮಾಡಿ, ಎಲ್ಲ ಏನು ಬೇಕಾದ್ರೆ ಮಾಡಿ. ಐತೆ ನನ್ಕೊಂಡು ಈ ಕಡೆಗೆ ಐತೆ ನೀನು. ನೀ ಏನು ಮಾಡಿ ಎಲ್ಲ ನನ್ನ ಕಡೆ ಐತಿ.
ಆಯ್ತು ಆಯ್ತು ತೆಗೀರಿ ನೀವು. ಆಯ್ತು, ನೀವೇನು ಮಾಡಿದ್ರೆ ನನ್ನ ಕಡೆನೂ ಐತ್ರಿ.
ಹಾಂ ಹಾಂ,
ನಾ ಏನು ಮಾಡಿದ್ರೆ ಅದನ್ನು ತೋರ್ಸ್ರಿ ನೀವು. ನೀವೇನು ಮಾಡಿದ್ರೆ ನಾನು ತೋರಿಸ್ತೇನೆ ರೀ.
ತೋರ್ಸು, ನಾನು ತೋರ್ಸು.
ಸುದ್ದಿ ಹಾಕ್ತೀನಿ ತೋರಿ ಇದನ್ನ ಈಗ ಸದ್ಯ ಹಾಕ್ತಾನೆ ತೋರಿ ರೆಡಿ.
ಆಯ್ತು, ಸದ್ಯ ಹಾಕಿ ಹಾಕೇ ಬೇಡ, ಸದ್ಯ ಹಾಕೇ ಬಿಡಿ, ನೀ ಬಿಡಬೇಡ. ನೀ ನೀ ಆಫೀಸ್ ಬಿಟ್ಟು ಹೊರಗೆ ಹೋಗ್ಬೇಡ ಈಗ, ಹೊರಗೆ ಹೋಗ್ಬೇಡ ನೀ.
ಆಯ್ತು ರೀ, ಹಾಕ್ತೇನೆ ರೀ. ಇಲ್ಲ ಹಾಕ್ತೇನೆ ರೀ.
ನಿಲ್ಲಿ ಈಗ ಐದು ಮಿನಿಟ್.
ಯಾಕ ನೀವು ಯಾರು?
ಸುದ್ದಿ ಹಾಕಿ ಹೋಗುತ್ತೆ, ಸುದ್ದಿ ಹಾಕಿ ಹೋಗುತ್ತೀನಿ, ಸುದ್ದಿ ಹಾಕಿ ಹೋಗುತ್ತೀನಿ, ಸುದ್ದಿ ಹಾಕಿ ಹೋಗುತ್ತೀನಿ.
ಯಾರ್ರಿ ನೀವು? ನನ್ನ ತಡೆಯವ್ರು ನೀವು ಯಾರ? ನೀವು ಯಾರು ನಮ್ಮ ತಡೆಯವ್ರ? ಯಾಕ ನೀವೇನು ಹೇಳ್ತಾರೆ?
ಒಳಗೆ ನೀವು ಒಳಗಡೆ ಹೇಳ್ತೀನಿ.
ಯಾಕ ನಮ್ಮ ತಡೆಯವ್ರು ನೀವು ಯಾರ್ರಿ?
ಹಾಂ, ಸುದ್ದಿ ಹಾಕಿ ಹೋಗುತ್ತೀನಿ, ನೀ ಸುದ್ದಿ ಹಾಕಿ ಹೋಗುತ್ತೀನಿ.
ನಮ್ಮ ತಡೆಯವ್ರು ನೀವು ಯಾರು? ಹಾಂ,
ಮೊಬೈಲ್ ಇದು ಮಾಡ್ಕೋತ ಆಟ ಐತಿ ಇಲ್ಲಿ.
ಯಾಕೆ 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 ಅಲ್ಲ, ನಮ್ಮನ್ನ ಯಾಕೆ ಇದನ್ನ ಮಾಡ್ತಾ ಇದ್ರಿ ನೀವು? ನಮ್ಮನ್ನ ಯಾಕೆ ಹಿಡಿದಾರೆ ಕೈ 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 ಮುಟ್ಟ? ಹಾಂ, ನಮ್ಮನ್ನ ಯಾಕೆ ಮುಟ್ತಾ ಇದ್ರಿ ನೀವು?
ಏ ಮಿಸ್ಟರ್, ನೀ ಭಾಳ ಮಾತಾಡಬೇಡ ನನಗೆ. ಈಗ ಎಷ್ಟು ಮಾತು ನಿನಗೆ?
ಹಾಂ, ಸರ್ಕಾರಿ ಕಚೇರಿ ಅದು.
ನೀ ಸರ್ಕಾರಿ ಕೆಲಸದಾಗ ಹಿಂಗೆ ಹಿಂಗೆ ಅಡ್ಡಿ ಅಡ್ಡಿ ಬರ್ಸಾತೀನಿ, ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬರ್ಸಾಕತ್ತೀನಿ.
ಸರ್ಕಾರಿ ಏನು ಮಾಡತ್ತನ್ರಿ ನಾ? ಏನು ಅಡ್ಡಿ ಅಡ್ಡಿ ಪಡಿಸಂದ್ರೆ ಏನು ಮಾಡಿ?
ಹಾಂ, ಸರ್ಕಾರಿ ಕೆಲಸಕ್ಕೆ ಇಟ್ಟೊಂಬಿಟ್ಟು ಅಡ್ಡಿ ಬರ್ಸಿ.
ಏನು ಈಗ ಅಡ್ಡಿ ಅಲ್ಲ, ಅಡ್ಡಿ ಪಡಿಸಿದಿಲ್ಲ, ರೆಕಾರ್ಡಿಂಗ್ ಐತ್ರಿ.
ಹಾಂ, ಎಲ್ಲ ಅಡ್ಡಿ ಬರ್ಸಿ ರಿಕಾರ್ಡ್ ಮಾಡಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸಿ ನನಗೆ ಮತ್ತೆ ಹಾಳಾಗೋಂಗ ಮಾಡಿ ನೀನು.
ಅದಾರ ಅದಾರ ಈಗ ರೆಕಾರ್ಡಿಂಗ್ ಐತ್ರಿ ಇಲ್ಲ? ಅಲ್ಲಲ್ಲ, ಅದ ರೆಕಾರ್ಡಿಂಗ್ ಐತ್ರಿ ಇಲ್ಲಿ. ಅಡ್ಡಿಪಡಿಸಿದ್ದು ಅಂದ್ರೆ ಅಡ್ಡಿಪಡಿಸಿದ ಐತ್ರಿ ಇಲ್ಲಿ ರೆಕಾರ್ಡಿಂಗ್.
ಆಯ್ತಾಯ್ತು,
ಏನು ಏನು ಮಾಡ್ತಾರೆ ಮಾಡ್ರಿ, ಏನು ಮಾಡ್ರಿ ಮಾಡಿಸ್ತಾರೆ, ಮಾಡ್ರಿ ಮಾಡ್ರಿ ಮಾಡ್ರಿ.
ಆಯ್ತಾಯ್ತು. ಏನ್ ಏನ್ ಆಗೋದ
ಅಲ್ಲ, ಇಲ್ಲಿ ಇಷ್ಟೆಲ್ಲ ಮತ್ತು ನನ್ನ ಯಾವಾಗ ನೀವು ಕೈ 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 ಮಠ ಬಂದ್ರಲ್ಲ, ಏನು ಆಗಲ್ರಿ. ಇನ್ನು ನಾವು ನೋಡೇ ಬಿಡ್ತೀರಿ ಅದನ್ನ.
ನಿನಗೂ ನಿನಗೂ ಒಬ್ಬ ಐತಿ ಕಾಣತ್ತೆ.
ಅದ ನಾವು ನೋಡ್ತೀರಿ ಇನ್ನು. ನಮ್ಮಂಥ ಪತ್ರಕರ್ತರಿಗೆ ಈ ನಮ್ಮನೆ ಬೆದರಿಕೆ ಹಾಕ್ತೀರಿ ನೀವು.
ಹಾ, ಏನು ದೊಡ್ಡ ಪತ್ರ ಕಟ್ತೀನಿ ಗೊತ್ತ ನನಗ?
ಅದ
ಹತ್ತು ಹದಿನೈದು ಪೆನ್ಷನ್ ತೊಗೊಂಬರ್ತೀವಿ ವಾರ ಮಂದಿ ಹಿಡ್ಕೊಂಡ.
ಅಲ್ಲಲ್ಲ, ಗೊತ್ತಾಕೈತಿ ಗಪ್ರಿ. ಈಗ ಯಾರ್ಯಾರು ಎಡಾಟ್ ತಂದ್ರಲ್ಲ ಎಲ್ಲ ಗೊತ್ತಾಕೈತೆ.
ಏನಿಲ್ಲ, ಏಜೆಂಟಿಗೆ ಮಾಡಕತ್ತಿ, ಏಜೆಂಟಿಗೆ ಮಾಡಾಕತ್ತಿ, ಏಜೆಂಟಿಗೆ ಮಾಡಾಕತ್ತಿ.
ಅಲ್ಲಲ್ಲ, ಯಾರ್ಯಾರು ಗೊತ್ತಾಕದ್ರಿ? ಯಾರ್ರೀ ಏಜೆಂಟ್ಗೆ ಯಾರು ಮಾಡ್ತಾರೆ? ಇಲ್ಲಿ ಸಾವಿರ ಫೈಲ್ ಮಾಡಿದ್ರಲ್ಲ, ಅದೆಲ್ಲ ಗೊತ್ತಾಕತ್ರಿ, ಅದೆಲ್ಲ ಗೊತ್ತಾಕದ್ರಿ.
ಹಾ, ಏನ್ ಏಜೆಂಟಿಗೆ ಮಾಡ್ತೀನಿ ಇಲ್ಲಿ? ನನಗೆ ಗೊತ್ತೈತೆ ನನಗ ಏಜೆಂಟಿಗೆ ಮಾಡ್ಕೋತ ಇಲ್ಲಿ ಬಂದಾನ ಇಲ್ಲಿ.
ಏನು ಹೊಡ್ಯಾವ್ರದ್ರಿ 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 ಹೊಡ್ಯಾವ್ರದ್ರಿ?
ಏನ್ ಏಜೆಂಟಿಗೆ ಮಾಡ್ಕೋತ ಬಂದಾನ ಇಲ್ಲಿ? ಏನ್ ಇನ್ನಾಕ ಬರ್ಲಿ ಹೋಗ, ಏನ್ ಇನ್ನಾಕ ಹೇಳ್ತಾನ ಏಜೆಂಟಿಗೆ ಮಾಡತಾನ ಏಜೆಂಟಿಗೆ.
ಮತ್ತೆ ಯಾಕೆ ಕೈ ಹಿಡ್ದು ಎಳ್ದಾಡಿದ್ರಿ ಈಗ? ಹಾಂ, ಇಲ್ಲಿ ಐತಲ್ರಿ, ಇಲ್ಲಿ ರೆಕಾರ್ಡಿಂಗ್ ಐತ್ರಿ ಎಲ್ಲ.
ನಿನ್ಗೆ ಗೊತ್ತೈತೆ ಹೋಗ, ರೆಕಾರ್ಡಿಂಗ್ ಇರುವಲ್ಲ ಹೋಗ ಹೋಗ.
ಹ್ಞೂ, ಆಯ್ತಾಯ್ತು. ಹೋಗಣಕ್ಕೆ ಕಚೇರಿ ನಮ್ಮದಿದ, ಸಾರ್ವಜನಿಕ ಕಚೇರಿ ಅದ.
ಹಾ, ಗೊತ್ತೈತೆ ಹೋಗ ನನಗೆ, ನಿನ್ ಗೊತ್ತಿರ್ಬೇಕು.
ಹೋಗಣಕ್ಕೆ ನಿನ್ನ ನಿಮ್ಮ ಸ್ವಂತ ಆಸ್ತಿ ಬಂದಿಲ್ಲ ನಾ ಇಲ್ಲಿ.
ಹಾ, ದೊಡ್ಡ ಏನು ಏಜೆಂಟಿಗೆ ಮಾಡಕ್ ಬಂದಾನ ಇಲ್ಲಿ.
ಅನ್ನಾರ ಬಿಡ್ರಿ, ಗಪ್ ಬಿಡ್ರಿ, ನಾ ಒಂದ್ ಸ್ವಲ್ಪ
ಅದ ಇದನ್ನ ಗೊತ್ತಾಗತ್ತೆ ನೋಡಿ, ಯಾರು ಯಾರು ಏಜೆಂಟ್ ಮಾಡತ್ತಾರ ಗೊತ್ತಾಗತ್ತೆ.
ಹಾ, ರೆಕಾರ್ಡಿಂಗ್ ಮಾಡೋದು, ಮಂದಿಗೆಲ್ಲ ಇದು ಮಾಡೋದು, ಆಫೀಸಿಗೆ ಬರೋದು, ದಿವಸ ರೆಕಾರ್ಡಿಂಗ್ ಮಾಡ್ತಾನ್ರಿ. ರೆಕಾರ್ಡಿಂಗ್ ಮಾಡಿ ಎಲ್ಲಾರು ನಮ್ ಇದು ನಮ್ಮ ಮಾನಸಿಕ ಮತ್ತೆ ಹಾಳು ಮಾಡಕತ್ತಾನ.
ಹಾಂ ರೀ,
ವಾರ ಹತ್ತು ಹದಿನೈದು ಪೈಸೆ ತೊಗೊಂಬರ್ತಾನ್ರಿ ಮಂದಿ ಹಿಡ್ಕೊಂಡ. ಆ ಮಂದಿ ಪಬ್ಲಿಕ್ ಬಂದು ರೆಕಾರ್ಡಿಂಗ್ ಮಾಡೋದ್ರಿ. ಈ ಗಾಡಿ ಇಲ್ಲಿ ಹಚ್ಚಿತ್ತಾರ ನೋಡ್ರ, ಕಾಯಿ ಮಿಲ್ಲಾರ್ದೆ ಇವ್ನ ಗಾಡಿ ಮಲ್ಲಾಗಿಲ್ಲ ಇರ್ತೈತ್ರಿ.
ಗಾಡಿ ಅಂದ್ರೆ ಅದ ಯಾರ್ದಾರ ಗಾಡಿ ಯಾರ್ದಾರ ತಾನು ಹಚ್ಚವ್ರಿ ಇವ್ರ. ಇವ್ರು ಮಾಡೋದ ಅನಾಚಾರ ರೀ ಇಲ್ಲಿ ಮಾತಾಡೋದು ಮತ್ತು ಸತ್ಯ ಹರಿಶ್ಚಂದ್ರ
ಹಾ, ನೀ ಬಾಳ
ಅನ್ನಾರ
ಅನ್ನಂಗ್ರಿ.
ಉಪಚಾರ ಮಾಡ್ತೇವ, ನೀ ಗೊತ್ತೈತೆ ನನಗೆ.
ಬಿಡ್ರಿ, ಗಪ್ ಬಿಡ್ರಿ ಮರ, ಗಪ್ ಬಿಡ್ರಿ, ಒಂದ್ ಸ್ವಲ್ಪ ಸಮಾಧಾನ ಆಗ್ರಿ.
ಅಲ್ಲ ಪಾಪ ಮಾನ್ಯ ಮಗನ ರೊಕ್ಕ ಕೊಡಕತ್ತಾನ, ವಿಡಿಯೋ ರೆಕಾರ್ಡಿಂಗ್ ಮಾಡಕ ಅದ ಮಂದಿಗೆ ಹೇಳ್ತಾನ.
ಅಲ್ಲ ಅಲ್ಲಿ ಜಗತ್ತ ನೋಡ್ಯಾರ ತೋರಿ, ಯಾರು ರೆಕಾರ್ಡಿಂಗ್ ಮಾಡ್ಯಾರ, ಯಾರು ಮಾಡ್ಯಾರ, ಏನು ಮಾಡ್ಯಾರ, ಜಗತ್ತ ನೋಡ್ಯಾರ ತೋರಿ. ನಮಸ್ಕಾರ ಮಾವ. ಇದ್ರೊಳಗೆ ಏನೈತೆ ಅದನ್ನ ಬರ್ಕೊಟ್ಬಿಡ್ರಿ ಸರ್.
ಬರ್ಕೊಡ್ತ ನೋಡ್ರಿ, ನಾ ಬರ್ಕಳಿಸ್ತಾನ. ಇದನ್ನ ಬಂದ್ ಮಾಡ್ರಿ, ಕ್ಯಾಮ್ರಾ ಬಂದ್ ಮಾಡ್ರಿ ಮೊದಲು, ಬಂದ್ ಮಾಡ್ರಿ ಮೊದಲು.
ಎಲ್ಲಿ ಐತೆ ನೋಡ್ರಲ್ಲ ಸರ್, ತೋಡ್ರಿ ತೋಡ್ರಿ ತೋಡ್ರಿ, ಎಲ್ಲಿ ಐತೆ ತೋಡ್ರಿ.
ಹೇಳಿ ಹಿಂಗೆ ಮಾಡಿ ಎಲ್ಲರೂ ಬ್ಲ್ಯಾಕ್ ಮೇಲ್ ಮಾಡ್ಕೋತ ನೀವು.
ಬ್ಲ್ಯಾಕ್ ಮೇಲ್ ಯಾರು ಮಾಡತ್ತಾರ ರೀ?
ಆಯ್ತಲ್ರಿ, ನಾವು ಮಾಡ್ತೀವಿ, ನಾವು ನಮಗೂ ಬ್ಲ್ಯಾಕ್ ಮೇಲಿಂಗ್ ಗೊತ್ತೈತೆ ಹೆಂಗೆ ಮಾಡ್ಬೇಕು ಅನ್ನೋದು.
ಅಲ್ಲಿ ಯಾರು ಮಾಡತ್ತಾರ ಬ್ಲ್ಯಾಕ್ ಮೇಲ್ ರೀ?
ನನಗೂ ಗೊತ್ತೈತೆ ಬ್ಲ್ಯಾಕ್ ಮೇಲ್ ಹೆಂಗೆ ಮಾಡ್ಬೇಕು ಅನ್ನೋದು. ನನ್ನ ಮಾನ ಹರಾಜು ಮಾಡ್ರಿ, ನಾನು ನನ್ನ ಮಾನ ಹರಾಜು ಮಾಡ್ರಿ, ನಿಮ್ಮ ಮ್ಯಾಲ ಮಾನ ಹಾನಿ ಹಾಕ್ತಾನೆ, ಹಾಕ್ತಾನೆ, ನೆಕ್ಕೆ ಹಾಕ್ತಾನೆ,
ಏನು ಮಾಡಿದ್ರ ಬ್ಲ್ಯಾಕ್ ಮೇಲ್ ರೀ? ಹಾಕ್ರಲ್ಲ ಸರ, ಈಗ ಸದ್ದ ಹಾಕ್ರಿ, ಸದ್ದ ಹಾಕ್ರಿ ಸರ,
ಮಾನ ಹಾನಿ ನೆಕ್ಕೆ ಹಾಕ್ತಾನೆ, ಹಾಕ್ತಾನ ಹಾಕ್ತಾನ.
ಸದ್ದ ಹಾಕ್ರಿ ಸರ, ಹಾಕ್ರಲ್ಲ. ನಿಮ್ಗೆ ಯಾರು ಬೇಡ ಅಂದಾರ?
ನೀವು ನಿಮ್ಗೆ ಹೇಳಿ ಹಾಕಂಗಿಲ್ಲ.
ಹಾಕ್ರಿ, ನಿಮ್ಗೆ ಯಾರು ಬೇಡ ಅಂದಾರ ರೀ.
ಹಾಂ, ಹಾಕ್ತಾನೆ
ಹಾಕ್ ಮತ್ತೆ ಯಾಕೆ ಹೇಳತ್ರಿ? ನಾ ಹೆಂಗೆ ಸುದ್ದಿ ಹಾಕಿಲ್ಲ, ನೀವು ಹಂಗೆ ಹಾಕ್ರಿ, ಕೋರ್ಟಿಗೆ ಹೋಗಿ ಉತ್ತರ ಕೊಡ್ತೇನೆ ರೀ ನಾಳೆ.
ಹಾಕ್ತಾನೆ. ಕೊಡ್ರಿ ಕೊಡ್ರಿ, ಉತ್ತರ ಕೊಡೋದ್ರಿ.
ಯಾರ್ದಾರು ಮನಿ ಮುರಿದಿರಿ.
ಅಂದ್ರೆ ರೀ ನಿಮ್ಮ ನಿಮ್ಮ ಮಾಡ್ತೀರಿ?
ನೀವೇನು ಮಾಡತ್ತೀರಿ?
ನಾ ಏನು ಮಾಡತ್ತೇನೆ ರೀ?
ಹಾಂ, ನೀವೇನು ಮಾಡತ್ತೀರಿ?
ನಾ ಏನು ಮಾಡತ್ತೇನೆ ರೀ?
ನಿಮ್ಮ ಕೆಲಸ ಏನು? ಭಯ ಮಾಡ್ಬೋ, ಕ್ಯಾಮ್ರಾ ಬಂದ್ ಮಾಡ, ಬಂದ್ ಬಂದ್ ಮಾಡಿ ಕ್ಯಾಮ್ರಾ
ಎಲ್ಲಿ ಎಲ್ಲಿದ್ರಿ ಕ್ಯಾಮ್ರಾ? ಕ್ಯಾಮ್ರಾ ಎಲ್ಲಿದ್ರಿ? ಎಲ್ಲಿದ್ರಿ?
ಬರೀ ಹಿಂಗೆ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ಕೋತ
ಹಾಂ, ಬ್ಲ್ಯಾಕ್ ಮೇಲ್ ಅಂದ್ರೆ ಏನು ರೀ ನಿಮ್ಮ ಅರ್ಥ?
ಬಂದ್ ಮಾಡ್ರಿ ಮೊದಲು ಕ್ಯಾಮ್ರಾನ.
ಎಲ್ಲಿದ್ರಿ ಕ್ಯಾಮ್ರಾ ರೀ?
ನೀವು ಆಟೋ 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 ರೆಕಾರ್ಡಿಂಗ್ ಇಟ್ಟಾರ, ಬಂದ್ ಮಾಡ್ರಿ, ಗೊತ್ತೈತೆ ನನಗೆ.
ಮತ್ತು ನೀವೇ ಕಷ್ಟ ಇದಾಗ ಮಾತಾಡ್ತಾರೆ.
ನಾ ಇದು ಮಾಡೀನಿ ಎಲ್ಲ, ನಾನು ನನ್ನ ಕಡೆ ನನ್ನ ಕಡೆ ಐತೆ ಆಟೋ ರೆಕಾರ್ಡಿಂಗ್, ನನಗೂ ಗೊತ್ತೈತೆ.
ಮಾಡ್ರಲ್ಲ ನಂಬರ್, ನಮ್ಮ ಮಾತಾಡ್ರಲ್ಲ.
ದಯವಿಟ್ಟು ಬಂದ್ ಮಾಡ್ರಲ್ಲ,
ಎಲ್ಲಿ ಬಿಡ್ರಿ ಸಾಹೇಬ್ರ?
ಮಾಡಂಗಿಲ್ಲ ರೀ ನಾ, ಮಾಡೋದಿಲ್ಲ ರೀ ನಾ.
ಸರ್ ಗಪ್ ಒಂದು ಸುಮ್ಮನೆ ಇದೇ ಮಾಡ್ಕಪ್ಪ.
ಗಪ್ರಿ ಇವ್ರ.
ಬಂದ್ ಮಾಡ್ರಿ ಸರ್.
ಬಂದ್ ಮಾಡ್ಕಪ್ಪ.
ಮಾಡ್ರಿ ನೀವು. ನಾನು ನಾನು ಮಾಡ್ತಾನೆ ಮಾಡ್ತ ಮಾಡ್ರಿ ನೀವು.
ಸರ್ಕಾರಿ ಕಚೇರಿ ಅಲ್ಲ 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 ಸರ್ಕಾರಿ ಕಚೇರಿ ಒಳಗೆ ವಿಡಿಯೋ ವಿಡಿಯೋ ಚಿತ್ರೀಕರಣ ಫೋಟೋ ತೆಗಿಬಾರ್ದು, ಎಲ್ಲೂ ರೂಲ್ಸ್ ಇಲ್ರಿ.
ನೀನು ನಾನು ಮಾಡಕ್ಕೆ ಮಾಡ್ರಿ ನೀವು.
ಸುತ್ತೂರಿಗೆ ತೋರಿಸ್ತೇನೆ ರೀ ನಾನು.
ಆಯ್ತು ಆಯ್ತು ಮಾಡ್ರಿ ನೀವು, ಆಯ್ತು ಮಾಡ್ರಿ ನೀವು, ಮಾಡ್ರಿ ನೀವು. ನಿಮ್ಮದು ಒಮ್ಮೆ ಆಗಲಿ ನಂದು ಒಮ್ಮೆ ಆಗಲಿ. ಏನ ಆ ಮನೆ ಮನುಷ್ಯರು ಬಂದು ಮತ್ತೆ ಒಮ್ಮೆ ರೆಕಾರ್ಡಿಂಗ್ ಮಾಡೋದು, ಬ್ಲ್ಯಾಕ್ಮೇಲ್ ಮಾಡೋದು ಮಾಡಕತ್ತಾರಣ್ಣ. ಹಾಂ ಅಣ್ಣ, ಹಾಂ
ಭಾಸ್ಕರನಲ್ರಿ ಅದು ಯಾರು ಬ್ಲ್ಯಾಕ್ ಮೇಲ್ ಮಾಡ್ಯಾರು, ಯಾರು ಇದನ್ನು ಮಾಡ್ಯಾರು ಎಲ್ಲ ಗೊತ್ತಾಕತ್ರಿ ಈಗ.
ಗೊತ್ತಾಗತ್ತೆ, ನನಗೂ ಗೊತ್ತಾಗತ್ತೆ, ನಂಗೆ ಕಳ್ಸದವ. ಏ ನಿಮ್ಮ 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 ಅಷ್ಟು ನಿಮ್ಮ ಎಲ್ಲರದು ಅದು ನಾನು ಏ ಯಾರ ಮ್ಯಾಗ ಏಟಾಟ ಏನು ಅದಾವು ಏನೋ ಗೊತ್ತೈತೆ ನನಗೆ, ಪೆನ್ಷನ್ಸ್ ಅದಾವು.
ಆಯ್ತು ಆಯ್ತು ರೀ, ತೆಗೀರಿ ತೆಗಿ ತೆಗೀರಿ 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 ಅವನು ತೆಗೀರಿ.
ಹಾಂ ತೆಗ್ದೇನೆ, ಎಲ್ಲ ತೆಗೆದಿರ್ತೇನೆ, ಅಲ್ಲೇ ಉತ್ತರ ಕೊಡುತ್ರಿ.
ಮತ್ತೇನದವ್ರು ಅಲ್ಲ ಅಲ್ಲ ನೀವು ಅಲ್ಲ ನೀವು ಏನೇನು ಮಾಡಿದ್ರೆ ನೀವು ನಾವು ತೆಗಿತು, ನಾವೇನು ಮಾಡಿದ್ರೆ ನೀವು
ಚಾಪ್ ಬಿಡ್ರಿ, ಆರಾಮ್.
ತೆಗೀರಿ ತೆಗೀರಿ, ನಂದು ತೆಗೀರಿ, ನಿಮ್ಮದು ತೆಗೀತು.
ತೆಗೀರಿ.
ನಾನು
ಹ್ಞೂ
ಆಟ ಹತ್ತೀರಿ ಇಲ್ಲಿ? ಹಾಂ, ಬ್ಲ್ಯಾಕ್ ಮೇಲ್ ಮಾಡ್ಕೋತ ಬತ್ತ ಕರ್ಕಂತ ಹೇಳಿ ಮಂದಿ ಕಡೆ ರೊಕ್ಕ ತಗೊಂಬಂದು ಬಂದು
ಯಾರ ಕಡೆ ತೊಗೊಂಡ್ರು ರೊಕ್ಕ ರೀ?
ನನಗೆ ಗೊತ್ತೈತೆ ಯಾರು ಕಡೆ ಇಸ್ಕೊಂಬಂದು ಅನ್ನೋದು.
ಯಾರ ಕಡೆ ತೊಗೊಂಡ್ರು ನಾವು?
ಇವ್ರ
ನಡ್ರಿ ನೀವು ಮೊದಲು,
ಹಾಂ,
ಬಿಡಿ ಸರ್, ಗಪ್ರಿ.
ಗಪ್ರಿ ಇವ್ರ ಅನ್ನಾರ
ಕಚೇರಿ ನಡಿ ಅನ್ನಕ್ಕೆ ಇದು ಸರ್ಕಾರಿ ಕಚೇರಿ ರೀ.
ನೀವು ಹೊರಗೆ ನಿಂತು ಮಾತಾಡ್ರಿ. ನೀವು ಚೆನ್ನಾಗಿ
ಹೊರಗೆ ಅಲ್ರಿ.
ಇವ್ರ.
ಅಲ್ಲಲ್ಲ, ನೀವು ಪೈಲ್ ನೀವು ಮಾತಾಡ್ದಾರ ಇಲ್ಲಿ ಇಷ್ಟೆಲ್ಲ ಅದಾರ, ಇಲ್ಲಿ ರೆಕಾರ್ಡಿಂಗ್ ಐತ್ರಿ.
ಮಾತಾಡೋದು ಮಾತಾಡ್ರಿ ಬಂದು.
ಮಾತಾಡೋರು ಯಾರು ಇಲ್ಲಿ?
ನಡಿ ನಡಿ ಮೊದಲ ನೀ ಹೊರಗಡೆ ಗೊತ್ತೈತೆ ನನಗೆ, ಎಷ್ಟು ಶಾನೆ ಇದೀನಿ ಗೊತ್ತೈತೆ ನನಗೆ.
ಯಾರು ಮಾತಾಡ್ರಿ? ಆಯ್ಸ್ರಿ, ನೀವ ಇಲ್ಲಿ ಮುಂದಿದ್ರಿ, ಈ ನಮೂನಿ ಮಾತಾಡ್ತಾರ್ರಿ ಅವ್ರ.
ಹಾಂ
ಮತ್ತು ವಿಡಿಯೋ ಮಾಡ್ದೆ ಏನು ಮಾಡ್ತಾರ್ರಿ?
ಫೋನ್ ಅವ್ರದೇನ ಫೋನ್ ಕ್ಯಾಮ್ರಾ
ಅಲ್ರಿ, ನಮ್ಮ ಮಾನ ಹರಾಜು ಮಾಡ್ತಾರೆ ಇವ್ರ.
ಹಾಂ, ಅಲ್ಲ ಹಂಗಲ್ರಿ,
ಕ್ಯಾಮ್ರಾ ಬಂದ್ ಮಾಡ್ರಿ, ಮಾತಾಡ್ರಿ ಅತ್ತಾರ.
ಹಾಂ, ಮಾನ ಹರಾಜು ಮಾಡ್ತಾರೆ ಇವ್ರು, ಬ್ಲ್ಯಾಕ್ ಮೇಲ್ ಮಾಡ್ಕೋತ.
ಇವ್ರು ಕ್ಯಾಮ್ರಾ ಆನ್ ಇದ್ದಾಗ ಅಲ್ಲ, ಕ್ಯಾಮ್ರಾ ಆನ್ ಇದ್ದಾಗ ಈ ನಮೂನಿ ಮಾತಾಡ್ತಾರೆ ಇವ್ರ.
ಹಾಂ, ಬ್ಲ್ಯಾಕ್ ಮೇಲ್ ಮಾಡ್ಕೋತ
ಬ್ಲ್ಯಾಕ್ ಮೇಲ್ ಯಾರು ಮಾಡಿದ್ರು? ನಾವು ಯಾರನ್ನ ಮಾಡಿದ್ರು ಬ್ಲ್ಯಾಕ್ ಮೇಲ್ ಹೇಳ್ಬೇಕು ಅದನ್ನ.
ಯಾರು ಬ್ಲ್ಯಾಕ್ ಮೇಲ್ ಮಾಡಿ ಗೊತ್ತೈತೆ ನನಗೆ.
ಇಲ್ಲಕ್ಕ ಸುದ್ದಿ ಹಾಕ್ರಿ ನೀವು ನಮ್ಮಂಗ.
ಏನ್ ಸುದ್ದಿ? ನಾನು ಪತ್ರಕರ್ತ, ನನಗಾದ್ರೆ ಡೂಪ್ಲಿಕೇಟ್ ಪತ್ರಕರ್ತ ಅಲ್ಲ ನಾನು.
ಡೂಪ್ಲಿಕೇಟ್ ಅನ್ನಕ್ಕೆ ಏನ್ರಿ?
ಹಾಂ, ನಿನಗಾದ್ರೆ ಡೂಪ್ಲಿಕೇಟ್ ಪತ್ರಕರ್ತ ಅಲ್ಲ ನಾನು.
ಒರಿಜಿನಲ್ ಪತ್ರಕರ್ತದ್ರ, ಒರಿಜಿನಲ್ ಪತ್ರಕರ್ತದಂದ್ರೆ ಡೂಪ್ಲಿಕೇಟ್ ಅನ್ನಕ್ಕೆ ಏನಿದೆ ನಿಮ್ಮ ಹತ್ರ ಪ್ರೂಫ?
ಏನು ಸಮಾಜ ಸುಧಾರಕರು, ಸಮಾಜ ಸುಧಾರಕರು ಮಂದಿ ಎಲ್ಲ ಹಿಡ್ಕೊಂಬಂದು ರೊಕ್ಕ ಇಸ್ಕೊಂಬಂದು ಬಂದು ಬ್ಲ್ಯಾಕ್ ಮೇಲ್ ಮಾಡ್ಕೋದು ಅಧಿಕಾರಿ ಕೊಡು.
ಹಾಂ ಹಾಂ ಯಾರ ಹತ್ರ ರೊಕ್ಕ ಅಲ್ಲ, ನೀವು ಏನಿಲ್ಲ ಪ್ರೂವ್ ಮಾಡ್ರಿ ನೀವು ಅದನ್ನ. ಯಾರ ಹತ್ರ ರೊಕ್ಕ ಇಸ್ಕೊಂಡು ನೀವು
ನೀ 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 ರೆಕಾರ್ಡಿಂಗ್ ಮಾಡಿ ಬಂದ್ ಮಾಡಿ ಬರಲ್ಲ ಹಾಕ.
ನೀವು ಮೊದಲು ಮಾತಾ ಅಲ್ಲ, ನೀವು ಸರಿಯಾಗಿ ಮೊದಲು ಮಾತಾಡ್ರಿ.
ನಿನಗೆ ಏನು ಅಧಿಕಾರ ಐತೆ? ಏನು ರೇಟ್ಸ್ ಐತೆ ನನಗೆ ಮಂದಿ ಪೆನ್ಷನ್ ಮಾಡಿಸ್ಕೊಡು ಅಂತ?
ನೀವು ಸರಿಯಾಗಿ ಮೊದಲು ಮಾತಾಡ್ರಿ.
ಹಾಂ,
ಸರ್ ಗಪ್ರಿ, ಆರಾಮ್ ತೋರಿ.
ನೀವು ಮೊದಲು ಸರಿಯಾಗಿ ಮಾತಾಡ್ರಿ, ನಾನು ಸರಿಯಾಗಿ ಮಾತಾಡ್ತೇನೆ.
ನೀವು ಹೊರಗೆ ನೀ ಮೊದಲು ಹಾಕು.
ಏನ ಸುಮ್ಮನೆ ಗಪ್ರಿ.
ಕಚೇರಿ ನಿಮ್ಮದು ಏನೂ ಅಲ್ರಿ ಅದ.
ಸುಮ್ ಕೊಡ್ ಬಿಡ್ರಿ.
ನಾನು ನಿಂತಿರೋದು ನಿಮ್ಮ ಕಚೇರಿ ಅಲ್ರಿ, ಅದು ನಮ್ಮ ಕಚೇರಿ ಇದು,
ಬಿಡ್ರಿ.
ಇರ್ಲಿ ಇರೋ.
ಸಾರ್ವಜನಿಕರ ಕಚೇರಿ ಅಲ್ರಿ ಅಣ್ಣ.
ಏ ತಮ್ಮ, ಏ ಈ ಅತಿ ಬ್ಲ್ಯಾಕ್ ಮೇಲ್ ಮಾಡತ್ತ ಬಸ್ಸು ಇನ್ನೂ ಮಾಡ ಇಲ್ಲೇ ಅದ ನಾವು
ಈಗ ನೀವು ನೋಡಿದ್ರೆ ನೀವೇ ಈ ನಮೂನಿ ಮಾತಾಡ್ತಾರ ಅವ್ರ. ನಾವೇನು ಕೇಳಿದ್ರೆ
ಆಯ್ತ್ರಿ,
ಮತ್ತೆ ನಾನು ಬ್ಲ್ಯಾಕ್ ಮೇಲ್ ಮಾಡಾಕ ದಿವಸ ಗಾಡಿ ಹಾಕಿ ಇಲ್ಲೇ ನಿಲ್ಲಾಕ್ತಾನ.
ಏನಾರ ಕೆಲಸ ಇದ್ರ ಹಂಗ ಬಂದ್ ಇದ್ ಮಾಡ್ರಿ.
ಅಲ್ರಿ, ಈಗ ನಾ ನಾ ಕೇಳತನಲ್ರಿ, ಡಾಕ್ಯುಮೆಂಟ್ ಏನಾದ್ರ ಅಟ ಕೇಳತನ್ರಿ ಅವ್ರು.
ಅವ್ರ ಏನ್ ಮಾಡ್ತಾರ? ಕ್ಯಾಮ್ರಾ ಆನ್ ಬಂದ್ ಮಾಡಿ ಕೇಳತ್ತಾರ್ರಿ ಅವ್ರು.
ಹಂಗಲ್ರಿ, ಅವ್ರೇ ಹೇಳ್ಬಿಡ್ರಿ, ಅವ್ರು ಯಾರು ಹೇಳ್ತಾರೆ ಹೇಳ್ರಿ, ಅದೇನಿಲ್ರಿ.
ಕ್ಯಾಮ್ರಾ ಬಂದ್ ಮಾಡಿ ಕೇಳತ್ತಾರ.
ಇಲ್ಲೆಲ್ಲ ರೆಕಾರ್ಡಿಂಗ್ ಐತ್ರಿ, ನೀವು ಮಾತಾಡಿದ್ದು ನಾವು ಮಾತಾಡಿದ್ದು ಎಲ್ಲ ಪ್ರತಿಯೊಂದು ಐತ್ರಿ.
ಏನಿರೋ ಅದ್ರ ಕ್ಯಾಮ್ರಾ ಬಂದ್ ಮಾಡ್ಬಿಡ್ರಿ.
ಏ ಅದೇನೇ ಇರ್ಬತ್ತ ಕೇಳಲ್ಲ. ಸಾಧಾರಣ ನಾವು ಬಂದ್ ಕೂತವ್ರೆ, ನಾ ನಮಗೂ ಕೇಳ ಕೆಲಸ ಆಗ್ಬೇಕಾಗ್ಯಾರ.
ನಾವು ಅದಕ್ಕೆ ಆದ್ರೆ ನಿಮ್ಮದು ಏನು?
ಹಂಗಲ್ರಿ, ನಾವು ಕೆಲ ನಮ್ಮದು ಏನಿರೋದು ನಾವು ಮಾತಾಡಕ್ ಕುಂದ್ರ
ಬಸ್ಸು, ನಿಂದ ತಪ್ಪೈತ್ ನೋಡಪ್ಪ. ನಿಂದ ನಿಂದ ನಿಂದು ವೇ ಸರಿ ಅಲ್ಲಿಲ್ಲ.
ಅಲ್ಲ, ಮತ್ತೆ ನಿಮ್ಮದು ಸರಿ ಐತ್ರಿ.
ನೀ ಬ್ಲ್ಯಾಕ್ ಮೇಲ್ ಮಾಡು ಸರಿ ಅಲ್ಲಿಲ್ಲ, ತಿಳಿತಿ?
ನಾ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿದೇನ್ರಿ?
ನೀ ಯಾರು ಬ್ಲ್ಯಾಕ್ ಮೇಲ್ ಮಾಡಿ ನಿಂಗೆ ಗೊತ್ತೈತೆ ನನಗೆ.
ನಾ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿದೇನ್ರಿ?
ಹಾ, ಯಾರು ಎಷ್ಟು ಮಂದಿ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಎಷ್ಟು ಮಂದಿ ರೊಕ್ಕ ಇಸ್ಕೊಂಡಿಲ್ಲ ನೀ?
ನೀವು ತೋರ್ಸ್ಬೇಕ. ಅದ ಅದ ಮಾತಾಡ್ರಿ, ಮಾತಾಡ್ರಿ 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 ಮಾತಾಡ್ರಿ.
ನಾನೇ ಇಸ್ಕೊಟ್ಟ ಒಂದೊಂದು ರೊಕ್ಕ ನಿನಗೆ. ಹಾ, ಪಾಪ ತಲಾಟಿಗಳೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ರೊಕ್ಕ ಇಸ್ಕೊತಿ.
ಈ ಅದ ಅದ ಈಗ ಮಾತಾಡಲ್ಲ, ಯಾರು ಕೊಟ್ಟಾರು ಏನು ಕೊಟ್ಟಾರು ಅದ ಅದ ಈಗ ನೀನು ಪ್ರೂಫ್ ಕೊಡಕ್ಕಿರ ಅವೆಲ್ಲ, ಯಾರು ತಲಾಟಿ ಕೊಟ್ಟಾರು ಏನು ಕೊಟ್ಟಾರ ಎಲ್ಲ ಕೊಡಕ್ಕಿರ.
ಎಲ್ಲ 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 ಮಾತಾಡ, ರೆಕಾರ್ಡ್ ಮಾಡ್ಕೋ. ಹಾ ಹಾ ಕೊಡ್ದಿಲ್ಲ.
ಈಗ ಇದನ್ನ ಸುದ್ದಿ ಹಾಕ್ತಾನು, ಅದನ್ನೆಲ್ಲ ಕೊಡಕ್ಕಿರ.
ಹಾ, ಹಾಕ್ ಹಾಕ್ ಸುದ್ದಿ ಹಾಕ್, ಏಟ್ ಸುದ್ದಿ ಹಾಕಿ ಹಾಕ್. ಇದನ್ನ ಹಾಕ್ತೀನಿ, ಇದನ್ನ ಮಾಡ್ತೀನಿ, ಸುದ್ದಿ ಹಾಕು.
ಹ್ಞೂ ಹೌದು, ನನ್ನ ಕೆಲಸ ಅದ. ಮತ್ತೆ
ನಿನ್ನ ಕೆಲಸ ಏನು ಮಾಡ್ತಿ ಮಾಡ್ಕೋ. ನೀ ಏನು ಮಂದಿ ಏನು ಹಿಡ್ಕೊಂಡು ಮುಟ್ಕೊಂಡ್ ಬರ್ತಿಲ್ಲ. ಮಂದಿ ಕಳಿಸಿಲ್ಲ ಅವ್ರನ್ನ, ಪಬ್ಲಿಕ್ ಕಳಿಸ್ಕೊಡ. ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡಕ್ ಗೊತ್ತಿಲ್ಲ ನನಗ.
ಎಲ್ಲರಿಗೂ ಹಂಗೆ ಮಾಡ್ಬೇಕು ರೂಲ್ಸ್ ರೀ. ಅಲ್ಲ, ನಮಗಷ್ಟೇ ರೂಲ್ಸು, ಬೇರೆದವ್ರ ರೂಲ್ಸ್ ಅಷ್ಟೇ ಯಾಕ್ರಿ ನೀವು ಮಾಡೋದಲ್ಲ?
ನೀನು ಕೇಳಕ್ ಹೋಗ್ಬೇಡ ಅದನ್ನ.
ಅದನ್ನ ಯಾಕೆ ಕೇಳಕ್ಕೆ ಹೋಗ್ಬೇಡ ನೀವು? ಸರ್ಕಾರಿ ನೌಕರ ಹೌದಲ್ರಿ? ಸರ್ಕಾರಿ ಸಂಬಳ ತಗೋತೀರಿ ಇಲ್ರಿ?
ನೀನ ಏನು ಕೇಳೋದ ಅಧಿಕಾರಿಗಳು ಮೇಲಾಧಿಕಾರಿ ಕೇಳೋ ಹೋಗು.
ಮತ್ತು ನೀವು ಇರೋದು ಎಲ್ಲದಕ್ರಿ ಇಲ್ಲಿ? ಎಲ್ಲದಕ್ಕೂ ಮೇಲಾಧಿಕಾರನ ಕೇಳೋದಾರ, ನೀವು ಇರೋದು ಯಾವ್ದಕ್ರಿ ಇಲ್ಲಿ?
ನನ್ನ ಮೇಲಾಧಿಕಾರಿ ಕೇಳೋ, ನನ್ನ ಮೇಲಾಧಿಕಾರಿ ಕೇಳೋ.
ನೀವು ಇಲ್ಲಿ ಇರೋದು ಅದಕ್ಕೆ?
ಆಯ್ತು ತಗೋ, ಯಾರು ಹೇಳ್ತಾರೆ ಬಂದು ಹೇಳ್ತಾರೆ ತಗೋ. ನಿಲ್ಲು, ಹತ್ತು ನಿಮಿಷ ನಿಲ್ಲು ನಿಲ್ಲು.
ಹ್ಞೂ
ರೆಕಾರ್ಡಿಂಗ್ ಮಾಡ್ಕೊಂಡೆ, ಅದು ಮಾಡ್ಕೊಂಡೆ, ಇದು ಮಾಡ್ಕೊಂಡೆ, ಇದು ಆಟ ಆಚಾರ ಒಂದು ಇದು ಇದು ಮಾಡ್ಯಾರ ನೀವು.
ಹ್ಞೂ
ಬಿಡ್ ಸರ್, ಅದೇನಾ ಇಲ್ಲಿ
ಇಲ್ಲ
ಅಲ್ರಿ ಪಾಪ, ಮೊನ್ನೆ
ಬಾಲಿ
ಇಲ್ಲ ಇಲ್ಲ ಕಾಪ್ರೆ, ನೀವು ಪ್ರೂಫ್ ಇದ್ರಿ ಕಾಪ್ರೆ, ಹೇಳಕ್ರೆ ಇಲ್ಲಿ ರೆಕಾರ್ಡಿಂಗ್ ಐತೆ.
ಮಗಗೆ ರೊಕ್ಕ ಕೊಡಕತ್ತಾನು, ಅದನ್ನ ಅದನ್ನ ರೆಕಾರ್ಡ್ ಮಾಡ್ಕೊಂಡು ನನ್ನ ಹೆಸರು ಖರಾಬ್ ಮಾಡ್ಯ ನೀವು.
ಅಲ್ಲ, ಇವು ಬ್ಲ್ಯಾಕ್ ಮೇಲ್ ಯಾರು
ನಾವು
ಹಾ,
ಮಾಡತ್ತಾರ್ರಿ ಈಗ?
ಕೇಳಾಕ ಬಂದ್ರಿ,
ಮಗದ ರೊಕ್ಕ ಮಗದ ರೊಕ್ಕ ಕೊಡಕತ್ತಾನ, ಆ ಮಗದ ರೊಕ್ಕ ಕೊಡೋದು ಬ್ಲ್ಯಾಕ್ ಮೇಲ್ ಮಾಡಕ ನೀವು.
ಬ್ಲ್ಯಾಕ್ ಮೇಲ್ ಯಾರು ಮಾಡತ್ತಾರ್ರಿ? ಹಾ
ನಾವು ಕೇಳಾಕ ಬಂದ್ರ ಸರ್
ಹಾ,
ಹಾ
ಏನಾರ ಪ್ರಾಬ್ಲಮ್ ರಿಟರ್ನ್
ಏನ್ರಿ ಹಿಂಗೆ ಮಾಡೋದು ಇರ್ತೈತಿ? ಎಷ್ಟು ಸಗಣ ತಿನ್ನೋದು?
ಅದ ಯಾರ್ಯಾರು ತಿಂದಾರ ಸಗಣ ಎಲ್ಲ ಗೊತ್ತಾಗತ್ರಿ ಈಗ,
ಅದ ಬಿಡ್ರಿ. ಕ್ಯಾಮ್ರಾ ಬಂದ್ ಮಾಡಿ
ಹಾ,
ಗೊತ್ತಾಗತ್ರಿ ಅದ.
ಹಂಗ ಕೇಳಲ್ಲ, ಏನ್ ಕೇಳ್ತ್ರಿ ಬಾಯಲ್ಲಿ ಅವ್ರು
ಅಲ್ರಿ, ನಾ ಏನು ಕೇಳತ್ತೀನಿ ಸರ?
ನೀವು ಕೇಳತ್ತೀರ.
ಅಲ್ಲ, ನಾ ಏನು ಕೇಳತ್, ನೀವು ಮೊದಲು ನಿಮ್ಮ ಬಾಯಿಂದ ಹೇಳ್ರಿ.
ಹಾ
ಹಾಂ, ಪೈಲ್ ಕೇಳತ್ತನ್ರಿ, ಸೈನ್ ಆಗಿದ್ರಲ್ರಿ.
ಅವರು
ಅದನ್ನ ಬ ಅದ್ರ ಅವ್ರು ಅದನ್ನ ಬಿಟ್ಟು ಏನು ಮಾತಾಡ್ರಿ? ರ್ಯಾಶ್ ಮಾತಾಡ್ರಲ್ರಿ ಅವ್ರೇ.
ಏ ನಾ ಏನೇನು ಏನ
ಮತ್ತು ರ್ಯಾಶ್ ಮಾತಾಡ್ರೆ ಕ್ಯಾಮ್ರಾ ಸ್ಟಾರ್ಟ್ ಮಾಡೋರನ್ರಿ ನಾವು.
ಕ್ಯಾಮ್ರಾ ಬಂದ್ ಮಾಡಿ ಮಾತಾಡರಂದ್ರ
ಯಾರ್ರಿ ಅದಕ್ಕೆ ಚಾಲು ಇದ್ರಿಕಿಲ್ರಿ ಪೈಲ್ ಅದ.
ಚಾಲೋ ಇತ್ತ, ಚಾಲೋ ಇತ್ತು, ಆಟೋ ಆಟೋ ರೆಕಾರ್ಡಿಂಗ್
ಇವ್ರು ಇದು ಸ್ಟಾರ್ಟ್ ಮಾಡೋಣ ಮತ್ತು ನಾವು ಮಾಡಿದ್ರಿ.
ನಾವು
ಇತ್ತದು,
ಅಲ್ಲಿ ನೀವು ಅಲ್ಲ,
ಬಂದವ್ರಿ, ನಾವು
ಆಟೋ ರೆಕಾರ್ಡಿಂಗ್ ಇತ್ತದು.
ನನ್ನ ಪುರ್ತಕ ನಾ ಏನು ಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೇನೆ ರೀ.
ಹಾ ಹೌದು, ನನ್ನ ಪುರ್ತಕ ನಾ ಏನ್ ಬೇಕಾದ್ರೆ ಮಾಡ್ತಂದ್ರ ಇಲ್ಲ, ನಿನ್ ನೀನು ಕೇಳಂಗಿರ್ತೈತಿ ಇಲ್ಲ.
ಹಾಂ, ಮತ್ತೆ ಇದೇನು ಮತ್ತು ಕಚೇರಿ ನಿಮ್ಮದ್ರಿ ಅದ?
ಮತ್ತ ಯಾರು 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 ಹಾಕೊಂಡ್ರ ಕಚೇರಿ ನಂದು ಹಾಕೊಂಡಲ್ಲ, ನಿಮ್ಮ ಹಾಕೊಂಡಲ್ಲ.
ಹಾಂ, ನೀವು ಸರ್ಕಾರಿ ಸೇವಕರಟ್ಟಾರ ಇಲ್ಲಿ, ಸರ್ಕಾರಿ ಸೇವಕರಟ್ಟಾರೆ, ಸರ್ಕಾರ ಸಾರ್ವಜನಿಕರದ್ರಿ ಅದ.
ಬಿಡ್ರಿ ಸರ, ಕ್ಯಾಮ್ರಾ ಬಂದ್
ಏನ್ ಯಾಕೆ?
ಅಲ್ಲ, ಬ್ಲ್ಯಾಕ್ ಮೇಲ್ ಇವೆಲ್ಲ ಮಾತಾಡ್ತಾರ್ರಿ.
ಬಂದ್ ಮಾಡ್ರಿ.
ಇಲ್ಲ ಬಿಡ್ರಿ, ಒಂದ್ ಸ್ವಲ್ಪ ಗಪ್ ಬಿಡ್ರಿ,
ಬಿಡ್ರಿ ಬಿಡ್ರಿ ಸರ್, ಬಿಡ್ರಿ, ಕ್ಯಾಮ್ರಾ ಬಂದ್ ಮಾಡ್ರಿ.
ಅಲ್ರಿ, ನಿಮ್ಗೆ ಗಟ್ಟ ಒದರಾಕ ಬರೋದು. ಬ್ಲ್ಯಾಕ್ ಮೇಲ್ ಯಾರ್ಯಾರು ಮಾಡಿದ್ರು ನೀವು ಎಲ್ಲ ಪ್ರತಿಯೊಂದು ಪ್ರೂವ್ ಮಾಡ್ರಿ. ನೀವು ಮಾತಾಡೋದಲ್ಲ.
ಎಲ್ಲಿ ಬಿಡ್ರಿ ಸರ್ ಕ್ಯಾಮ್ರಾ.
ಪ್ರೂವ್ ಮಾಡ್ತೀನಿ ತಗೋ, ನಾ ಮಾಡಿ ನನ್ನ ಮಾಡಿ ನಿನ್ನ ನನ್ನ ಮಾಡಿ ನನಗೆ ಹೇಳ್ತಾನೆ, ನನಗೆ ಹೇಳ್ತೀನಿ.
ಆಯ್ತು ಆಯ್ತು ರೀ, ಆಯ್ತು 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 ರೀ, ಆಯ್ತು ರೀ.
ಎಲ್ಲಿ ಏನು ಹೇಳ್ಬೇಕು ಹೇಳ್ತೀನಿ, ಗೊತ್ತ ನನಗೆ.
ನೀವು ಬೇರೆದವ್ರು ಲೆಕ್ಕಾಧಿಕಾರಿಗಳು ಹೇಳಿದ್ರಲ್ಲ, ಗ್ರಾಮ ಲೆಕ್ಕಾಧಿಕಾರಿ ಅವ್ರದ್ದು ಪ್ರೂವ್ ಮಾಡಕ್ರಿ.
ಹಾಂ, ಅದು ಐತಿ ನನ್ನ ಕಡೆ, ಅದು ಐತಿ, ರೆಕಾರ್ಡಿಂಗ್ ಐತಿ ನನ್ನ ಕಡೆ ಅದು.
ಹ್ಞೂ ಆಯ್ತು ಆಯ್ತು ರೀ,
ಹಾಂ, ಏನೇನೈತಿ ಎಲ್ಲ ಐತಿ ನನ್ನ ಕಡೆ, ಎಲ್ಲ ರೆಕಾರ್ಡ್ ಐತಿ.
ಮಾಡ್ರಿ ಮಾಡ್ರಿ ಸರ್.
ಹಾಂ, ಇದು ನಾವು ನನ್ನ ಹೆಸರು ಖರಾಬ್ ಮಾಡಿಲ್ಲ, ಅದು ಐತಿ.
ಏನು ಖರಾಬ್ ಮಾಡಿದ್ರಿ ನೀವು?
ಹಾಂ,
ಮಾಡಿದ ಏನಾದ್ರು ಸುಳ್ಳು ಇದ್ರೆ ಹೇಳ್ರಿ, ಕೋರ್ಟ್ ಕೇಸ್ ಹಾಕ್ನಾದ್ರಲ್ಲ ಹಾಕ್ರಿ.
ಹಾಕ್ತಾನೆ ಹಾಕ್ತಾನೆ, ಕೇಸ್ ಹಾಕ್ತಾನೆ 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 ಹೋಗ್ರಿ, ಹಾಕ್ತಾನೆ ಹೋಗ್ರಿ.
ಅಲ್ಲೇ ಬಂದು ಉತ್ತರ ಕೊಡ್ತೇನ್ರಲ್ಲ ನಾ.
ಯಾರನ್ನ ಎಟ್ಟೆಟ್ಟು ಏನೇನು ಅದಾವೋ ಎಲ್ಲ ಗೊತ್ತೈತೆ ನನಗೆ, ಐತಿ ನನ್ನ ಕಡೆ ಐತಿ, ಹೋಗ್ರಿ ನೀವು.
ಅದ ಹಾಕ್ರಿ. ಹ್ಞೂ ನೀವೇನೇನು ಮಾಡಿದ್ರೆ ನಮ್ಮ ಕಡೆನೂ ಐತ್ರಿ. ನಾವು ಅದನ್ನ ನೀವು ಅಲ್ಲೇ ಅಲ್ಲಿ ನೀವು ಅಲ್ಲೇ ಹಾಕ್ರಿ, ನಾವು ಎಲ್ಲೆಲ್ಲಿ ಹಾಕ್ಬೇಕು ನಾವು ಅದನ್ನ ಹಾಕ್ತೇವೆ.
ಏ ಹಾಕು ಹಾಕೋಗಿ, ಎಲ್ಲಿ ಹಾಕ್ತಿ ಹಾಕೋಗಿ, ನೀ ಹಾಕ್ತೀನಿ, ಎಲ್ಲಿ ಹಾಕೋತಿ ಹಾಕೋಗಿ.
ಹ್ಞೂ
ಏನು ನನ್ನ ನಸೀಬ್ ಕಸಮ ಅದೇ
ಅಂದ್ರೆ ನಿಮ್ಮ ಅರ್ಥ ರೀ?
ನನ್ನ ಹೆಸರು ಕಸಮ ಅದೇ.
ಏನ್ರ?
ನನಗೂ ಗೊತ್ತೈತೆ ಬಸವ, ಏನೇ ನಾ ಅಷ್ಟು ನೀ ನಾನು ಹಗರ್ ಹಗರ್ ತಗೋಬೇಡ ನೀ. ಏನೇ ನಾನು ಹಗರ್ ತಗೋಬೇಡ ನೀ ಹೇಳ್ತೀನಿ.
ನಾನು ಎನ್ ಎಸ್ ಅಲ್ರೇ ನಾನು.